ಇಂದಿನ ರಾಶಿ ಭವಿಷ್ಯ ಅಕ್ಟೋಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದು ಮೇಷದಿಂದ ಮೀನ. ಮೇಷರಾಶಿ ಏರೀಸ್. ಇಂದು ಆತ್ಮವಿಶ್ವಾಸ ತುಂಬಿದ ದಿನ. ಹೊಸ ಕೆಲಸ ಪ್ರಾರಂಭಿಸಲು ಇದು ಉತ್ತಮ ಸಮಯ. ಹಿರಿಯರ ಸಹಕಾರ ಸಿಗಬಹುದು. ಧೈರ್ಯದಿಂದ ನಿರ್ಧಾರ ತೆಗೆದುಕೊಳ್ಳಿ. ಶುಭಬಣ್ಣ ಕೆಂಪು. ಶುಭ ಸಂಖ್ಯೆ ಒಂಬತ್ತು. ಶುಭ ಸಮಯ ಬೆಳಿಗ್ಗೆ ಒಂಬತ್ತು ಕಾಲುರಿಂದ ಬೆಳಿಗ್ಗೆ ಹತ್ತು ಗಂಟೆ ನಲವತ್ತೈದು ನಿಮಿಷ. ವೃಷಭ ರಾಶಿ ಟಾರಸ್. ಆರ್ಥಿಕವಾಗಿ ಲಾಭದ ದಿನ. ಹೊಸ ಯೋಜನೆಗಳು ಯಶಸ್ಸು ತರುತ್ತವೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ. ಆರೋಗ್ಯ ಉತ್ತಮ. ಶುಭ ಬಣ್ಣ ಹಸಿರು. ಶುಭ ಸಂಖ್ಯೆ ಆರು. ಶುಭ ಸಮಯ ಮಧ್ಯಾಹ್ನ ಹನ್ನೆರಡೂವರೆರಿಂದ ಮಧ್ಯರಾತ್ರಿ ಒಂದು ಗಂಟೆ ನಲವತ್ತೈದು ನಿಮಿಷ. ಮಿಥುನ ರಾಶಿ ಜೆಮಿನೈ. ಸ್ನೇಹಿತರ ಸಹಕಾರದಿಂದ ನಿಮ್ಮ ಯೋಜನೆಗಳು ಯಶಸ್ವಿಯಾಗುತ್ತವೆ. ಪ್ರೀತಿ ಜೀವನದಲ್ಲಿ ಸುಧಾರಣೆ. ಪ್ರಯಾಣದ ಸೂಚನೆ. ಶುಭ ಬಣ್ಣ ಹಳದಿ. ಶುಭ ಸಂಖ್ಯೆ ಐದು. ಶುಭ ಸಮಯ ಮಧ್ಯಾಹ್ನ ಎರಡರಿಂದ ಮಧ್ಯರಾತ್ರಿ ಮೂರು ಗಂಟೆ ಹದಿನೈದು ನಿಮಿಷ. ಕರ್ಕಾಟಕ ರಾಶಿ ಕ್ಯಾನ್ಸರ್. ಮನಸ್ಸಿಗೆ ಶಾಂತಿ ನೀಡುವ ದಿನ. ಧಾರ್ಮಿಕ ಚಿಂತನೆಗಳಿಂದ ನೆಮ್ಮದಿ. ಕುಟುಂಬದವರು ನಿಮ್ಮ ಮಾತು ಕೇಳುವರು. ಹಣಕಾಸಿನ ವಿಷಯದಲ್ಲಿ ಎಚ್ಚರಿಕೆ. ಶುಭ ಬಣ್ಣ ಬಿಳಿ. ಶುಭ ಸಂಖ್ಯೆ ಎರಡು. ಶುಭ ಸಮಯ ಬೆಳಗ್ಗೆ ಏಳೂವರೆರಿಂದ ಬೆಳಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷ. ಸಿಂಹರಾಶಿ ಲಿಯೋ. ಉದ್ಯೋಗದಲ್ಲಿ ಹೊಸ ಅವಕಾಶ ಸಿಗಬಹುದು. ಆತ್ಮವಿಶ್ವಾಸದಿಂದ ಕಾರ್ಯನಿರ್ವಹಿಸಿ. ಪ್ರೀತಿ ಜೀವನದಲ್ಲಿ ಹೊಸ ಉತ್ಸಾಹ. ಶುಭವಣ್ಣ ಕಿತ್ತಳೆ. ಶುಭ ಸಂಖ್ಯೆ ಒಂದು. ಶುಭ ಸಮಯ ಸಂಜೆ ಐದರಿಂದ ಬೆಳಗ್ಗೆ ಆರು ಗಂಟೆ ಮೂವತ್ತು ನಿಮಿಷ. ಕನ್ಯಾರಾಶಿ ವರ್ಗೋ. ಹೊಸ ಕಲಿಕೆ ಅಥವಾ ಕೌಶಲ್ಯ ಅಭಿವೃದ್ಧಿಗೆ ಇಂದು ಸೂಕ್ತ ಸಮಯ. ಹಣಕಾಸಿನ ವಿಷಯದಲ್ಲಿ ಉತ್ತಮ ನಿರ್ಧಾರ ತೆಗೆದುಕೊಳ್ಳಬಹುದು. ಆರೋಗ್ಯದತ್ತ ಗಮನ ಕೊಡಿ. ಶುಭ ಬಣ್ಣ ನೀಲಿ. ಶುಭ ಸಂಖ್ಯೆ ಏಳು. ಶುಭ ಸಮಯ ಬೆಳಗ್ಗೆ ಹತ್ತೂವರೆರಿಂದ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷ. ತುಲಾರಾಶಿ ಲಿಬ್ರಾ. ಪ್ರೇಮ ಮತ್ತು ಕುಟುಂಬದಲ್ಲಿ ಸಂತೋಷದ ಕ್ಷಣಗಳು. ಹೊಸ ಪರಿಚಯಗಳು ಶುಭ ಕಾರ್ಯಗಳಿಗೆ ಕಾರಣವಾಗಬಹುದು. ವ್ಯಾಪಾರದಲ್ಲಿ ಲಾಭ ಸಾಧ್ಯ. ಶುಭ ಬಣ್ಣ ಗುಲಾಬಿ. ಶುಭ ಸಂಖ್ಯೆ ಮೂರು. ಶುಭ ಸಮಯ ಮಧ್ಯಾಹ್ನ ಒಂದು ಕಾಲುರಿಂದ ಮಧ್ಯರಾತ್ರಿ ಎರಡು ಗಂಟೆ ಮೂವತ್ತು ನಿಮಿಷ. ವೃಶ್ಚಿಕ ರಾಶಿ ಸ್ಕಾರ್ಪಿಯೋ. ಹೊಸ ಪ್ರಯತ್ನಗಳಲ್ಲಿ ಯಶಸ್ಸು ದೊರೆಯುತ್ತದೆ. ಆತ್ಮವಿಶ್ವಾಸದಿಂದ ಕೆಲಸ ಮಾಡಿದರೆ ಉತ್ತಮ ಫಲ. ಆಧ್ಯಾತ್ಮಿಕ ಚಿಂತನೆಗಳು ಶಾಂತಿ ತರಲಿವೆ. ಶುಭ ಬಣ್ಣ ನೇರಳೆ. ಶುಭ ಸಂಖ್ಯೆ ಎಂಟು. ಶುಭ ಸಮಯ ಸಂಜೆ ಆರರಿಂದ ಬೆಳಗ್ಗೆ ಏಳು ಗಂಟೆ ಹದಿನೈದು ನಿಮಿಷ. ಧನುರಾಶಿ ಸ್ಯಾಜಿಟೇರಿಯಸ್. ಇಂದು ಹೊಸ ಅವಕಾಶಗಳು ಎದುರಾಗುತ್ತವೆ. ಕೆಲಸದಲ್ಲಿ ಪ್ರಗತಿ. ನಿಮ್ಮ ಶ್ರಮದಿಂದ ಮೆಚ್ಚುಗೆ ಪಡೆಯುತ್ತೀರಿ. ಶುಭವಣ್ಣ ಕೇಸರಿ. ಶುಭ ಸಂಖ್ಯೆ ನಾಲ್ಕು. ಶುಭ ಸಮಯ ಬೆಳಗ್ಗೆ ಎಂಟರಿಂದ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷ.
ಮಕರ ರಾಶಿ ಕ್ಯಾಪ್ರಿಕಾನ್. ಧನಲಾಭದ ದಿನ. ಹಳೆಯ ಹೂಡಿಕೆಗಳಿಂದ ಲಾಭವಾಗುವ ಸಾಧ್ಯತೆ. ಸ್ನೇಹಿತರ ಸಹಕಾರ ದೊರೆಯುತ್ತದೆ. ಪ್ರೀತಿ ಜೀವನದಲ್ಲಿ ಖುಷಿ. ಶುಭ ಬಣ್ಣ ಕಪ್ಪು. ಶುಭ ಸಂಖ್ಯೆ ಹತ್ತು. ಶುಭ ಸಮಯ ಮಧ್ಯಾಹ್ನ ಮೂರುವರೆರಿಂದ ಬೆಳಗಿನ ಜಾವ ನಾಲ್ಕು ಗಂಟೆ ನಲವತ್ತೈದು ನಿಮಿಷ. ಕುಂಭರಾಶಿ ಅಕ್ವೇರಿಯಸ್. ಹೊಸ ಯೋಜನೆ ಅಥವಾ ವ್ಯವಹಾರ ಪ್ರಾರಂಭಿಸಲು ಉತ್ತಮ ಸಮಯ. ಮನಸ್ಸಿಗೆ ಸಂತೋಷ ನೀಡುವ ಘಟನೆಗಳು ನಡೆಯಬಹುದು. ಕುಟುಂಬದಲ್ಲಿ ಶಾಂತಿ. ಶುಭ ಬಣ್ಣ ನೀಲಿ. ಶುಭ ಸಂಖ್ಯೆ ಹನ್ನೊಂದು. ಶುಭ ಸಮಯ ಬೆಳಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೈದು ನಿಮಿಷ. ಮೀನಾ ರಾಶಿ ಪೈಸೆಸ್. ಆಧ್ಯಾತ್ಮಿಕ ಚಿಂತನೆಗಳಿಂದ ದಿನ ಶುಭಕರ. ಹಣಕಾಸಿನಲ್ಲಿ ಹೊಸ ಬೆಳವಣಿಗೆ. ಹಿರಿಯರ ಆಶೀರ್ವಾದದಿಂದ ಯಶಸ್ಸು ಖಚಿತ. ಶುಭ ಬಣ್ಣ ಹಸಿರು. ಶುಭ ಸಂಖ್ಯೆ ಹನ್ನೆರಡು. ಶುಭ ಸಮಯ ಸಂಜೆ ಬೆಳಗಿನ ಜಾವ ನಾಲ್ಕು ಗಂಟೆ ಹದಿನೈದು ನಿಮಿಷರಿಂದ ಬೆಳಗಿನ ಜಾವ ಐದು ಗಂಟೆ ಮೂವತ್ತು ನಿಮಿಷ. ದಿನದ ಸಾರಾಂಶ: ಧೈರ್ಯ, ಶಾಂತಿ ಮತ್ತು ನಂಬಿಕೆ ಇಂದಿನ ಯಶಸ್ಸಿನ ಕೀಲಿಕೈ. ನಿಮ್ಮ ದಿನ ಶುಭವಾಗಲಿ. ನಮ್ಮ ಚಾನೆಲ್ ಆಸ್ಟ್ರೋ ರಾಶಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.